ಮಾಜಿ.
ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಷಾ ವಿರುದ್ಧ ಕರೆ ನೀಡಲಾಗಿರುವ ಮಂಡ್ಯ ನಗರ ಬಂದ್ ಬೆಂಬಲಿಸಿ ಮಂಗಳವಾರ ಮಳವಳ್ಳಿ ಪಟ್ಟಣದಿಂದ ಮಂಡ್ಯವರೆಗೆ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರು ಬೈಕ್ ಜಾಥಾ ನಡೆಸಿದರು. ಇಂದು ಬೆಳಗ್ಗೆ ಹತ್ತು ಗಂಟೆ ಸಮಯದಲ್ಲಿ ಪಟ್ಟಣದಲ್ಲಿನ ಅಂಬೇಡ್ಕರ್ ಪುತ್ಥಳಿ ಬಳಿ ನೆರೆದ ಸಂಘಟನೆಗಳ ಮುಖಂಡರು ಮೊದಲಿಗೆ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಿದರು. ಜೊತೆಗೆ ಸಚಿವ ಅಮಿತ್ ಷಾ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಎಂಎನ್ ಜಯರಾಜು, ಬಂಕ್ ಮಹದೇವು, ಸಂತೋಷ್, ದ್ಯಾವಪಟ್ನ ಯತೀಶ್, ಬಂಡೂರು ಸಿದ್ದರಾಜು, ಪಂಡಿತಹಳ್ಳಿ ಸುರೇಶ್, ಸರಗೂರು ಕುಮಾರ್, ಪೂರಿಗಾಲಿ ಪ್ರಭುಸ್ವಾಮಿ, ಬೂಹಳ್ಳಿ ಮಹದೇವಯ್ಯ, ಅಲದಾಸನಹಳ್ಳಿ ಮಹೇಶ್, ಚಿಕ್ಕಸ್ವಾಮಿ, ಚಂದ್ರಶೇಖರ್ ಮತ್ತಿತರರು ಜಾಥಾದಲ್ಲಿ ಪಾಲ್ಗೊಂಡಿದ್ದರು.
ಕೇಂದ್ರ ಗೃಹ ಸಚಿವ ಲುಚ್ಚ ಅಮಿತ್ ಶಾಗೆ, ಕೇಂದ್ರ ಗೃಹ ಸಚಿವ ಲುಚ್ಚ ಅಮಿತ್ ಶಾಗೆ, ಕೇಂದ್ರ ಗೃಹ ಸಚಿವ ಲಫಂಗ ಅಮಿತ್ ಶಾಗೆ, ಕೇಂದ್ರ ಗೃಹ ಸಚಿವ ಲಫಂಗ ಅಮಿತ್ ಶಾಗೆ ಕೇಂದ್ರ ಮಂತ್ರಿ ಗೃಹ ಸಚಿವ ರಾಜೀನಾಮೆ ಕೊಡಲೇಬೇಕು. ಕೇಂದ್ರ ಸಚಿವ ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು. ಜಿಂದಾಬಾದ್ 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 ಜಿಂದಾಬಾದ್.
ಮಂಡ್ಯದಲ್ಲಿ ಮಂಡ್ಯ ಮಂಡ್ಯ ಬಂದನ್ನು ದಲಿತ ಪರ ಸಂಘಟನೆಗಳು ಹಾಗೂ ಪ್ರಗ ಪ್ರಗತಿಪರ ಚಿಂತಕರು ಹಾಗೂ ಎಲ್ಲ ಸಂಘ ಸಂಸ್ಥೆಯವರು ಇದನ್ನ ಮಂಡ್ಯ ಬಂದನ್ನು ಕರೆ ನೀಡಲಾಗಿದೆ. ಈ ಕರೆಯ ನಿಮಿತ್ತ ನಾವು ಮಳವಳ್ಳಿ ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳ ಒಕ್ಕೂಟದವರು, ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳು ಈ ದಿನ ನಾವು ಬೈಕ್ ಜಾಥಾದ ಮುಖಾಂತರ ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂಥ ಮಂಡ್ಯ ಬಂದ್ಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಘೋಷಣೆ ಮಾಡೋಕ್ಕೆ ನಾವು ಅವರ ಕೈ ಜೋಡಿಸ್ತಾ ಇದ್ದೀವಿ. ಏನು ಕಳೆದ ಲೋಕಸಭಾ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ರವರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾದಂಥ ಹೇಳಿಕೆಗಳನ್ನು ಸದನದಲ್ಲಿ ನೀಡಿರುವುದರ ವಿರುದ್ಧವಾಗಿ ಇವತ್ತು ನಾವು ಮಂಡ್ಯ ಬಂದ್ಗೆ ತೆರಳ್ತಾ ಇದ್ದೀವಿ. ಈ ಒಂದ್ಗೆ ಬಂದಿರ್ತ ಈ ಈ ಒಂದು ಬಂದ್ಗೆ ಬಂದಿರತಕ್ಕಂಥ ಎಲ್ಲ ಮಳವಳ್ಳಿ ತಾಲೂಕಿನ ದಲಿತ ಪರ ಸಂಘಟನಾ ಒಕ್ಕೂಟದ ಪದಾಧಿಕಾರಿಗಳಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳಿಗೆ ಮನವಿಪೂರ್ವಕವಾಗಿ ಅವರನ್ನ ಸ್ವಾಗತಿಸಿ ಈ ಒಂದು ಬ- ಈ ಒಂದು ಬಂದ್ನ ಬೈಕ್ ಜಾಥದ ಮುಖಾಂತರ ತೆರಳ್ತಾ ಇದ್ದೀವಿ. ದಯಮಾಡಿ ಮಳವಳ್ಳಿ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಈ ದಿನ ಅಲ್ಲಿ ಬಂದು ಪಾಲ್ಗೊಳ್ಬೇಕಂತ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಕೋರ್ಕೊಳ್ತಾ ಕೋರ್ಕೊಳ್ತಾ ಇದ್ದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.